ಮಾಡ್ತು ಅಂದ್ರೆ, ಈ ದೇಶದೊಳಗಡೆ ಸನಾತನ ಧರ್ಮದೊಳಗಡೆ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಸ್ವಾತಂತ್ರ್ಯತೆ ಹಕ್ಕಿರಲಿಲ್ಲ, ಅವರಿಗೆ ಹೊರಗಡೆ ಬರಲಿಕ್ಕೆ ಅವಕಾಶ ಇರಲಿಲ್ಲ, ಅವರಿಗೆ ಯಾವುದೇ ರೀತಿಯಾದಂತಹ ಪರಂಪರೆ ಒಳಗಡೆ ಹೊರಗಡೆ ಬರಲಿಕ್ಕೆ ಶಿಕ್ಷಣದ ವ್ಯವಸ್ಥೆ ಇರಲಿಲ್ಲ, ಓದಲಿಕ್ಕೆ ಅವಕಾಶ ಇರಲಿಲ್ಲ. 12ನೇ ಶತಮಾನದಲ್ಲಿ ಕರ್ನಾಟಕದ ಮೊಟ್ಟ ಮೊದಲನೆಯ ಕವಿತೆಯಾಗಿರ್ತಕ್ಕಂಥ ಅಕ್ಕಮಹಾದೇವಿಯನ್ನು ಕೊಡುವುದರೊಂದಿಗೆ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯತೆ ಕೊಟ್ಟಿದ್ದಕ್ಕಾಗಿ ಆ ಬಸವಣ್ಣನವರ ಕಲ್ಪನೆಯನ್ನು ಇಟ್ಟುಕೊಂಡು ಹೋರಾಟ ಮಾಡಿರ್ತಕ್ಕಂಥ ರಾಣಿ ಚೆನ್ನಮ್ಮ ಆ ಪರಂಪರೆಯವಳಾಗಿರುವುದರಿಂದ ಈ ಸ್ವಾತಂತ್ರ್ಯತೆಯ ಕಹಳೆಯನ್ನು ಊದಲಿಕ್ಕೆ ಸಾಧ್ಯ ಆಯಿತು ಅನ್ನತಕ್ಕಂಥದನ್ನ ಇತಿಹಾಸದಲ್ಲಿ ಗಮನಿಸಿಕೊಳ್ಳಬೇಕಾಗಿರ್ತದೆ. ಅಷ್ಟು ಬೇಗ ಹೆಣ್ಣು ಮಕ್ಕಳು ಹೊರಗಡೆ ಬರ್ಲಿಕ್ಕೆ ಆಗ್ತಿರ್ಲಿಲ್ರಿ. ಅದು 1824 ಅಲ್ಲಿ ಮಹಿಳೆ ಹೊರಗಡೆ ಬರಬೇಕಾದ್ರೆ ಅದಕ್ಕೆ ಧೈರ್ಯ ಯಾರು? ಆ ಧೈರ್ಯವನ್ನು ತುಂಬಿದವರು ಯಾರು? 1000 ವರ್ಷದ ಹಿಂದೆ ಇತಿಹಾಸವನ್ನ ಕೊಟ್ಟಿರ್ತಕ್ಕಂತಹ ಆ ಬಸವ ತತ್ವದ ಆ ಕ್ರಾಂತಿಯ ಚಳುವಳಿ ಇದೆಯಲ್ಲ, ಆ ಚಳುವಳಿಯನ್ನು ಒಳಗೊಂಡಿರ್ತಕ್ಕಂತಹ ಬಳವಳಿಯನ್ನು ಪಡೆದುಕೊಂಡಿರ್ತಕ್ಕಂತಹ ಬಳ್ಳಿಯನ್ನು ಹಿಡಿದುಕೊಂಡಿರ್ತಕ್ಕಂತಹ ಇಲ್ಲಿಯ ಕಲ್ಮಠದ ಗುರುಸಿದ್ಧ ಮಹಾಸ್ವಾಮೀಜಿಯವರು ಪರಮ ಪೂಜ್ಯರಾಗಿರ್ತಕ್ಕಂಥವ್ರು ಚೆನ್ನಮ್ಮನ ಹೃದಯದಲ್ಲಿ ಬಿತ್ತಿರುವುದರಿಂದ ಚೆನ್ನಮ್ಮ ಹಿಡಿದಿರ್ತಕ್ಕಂಥ ಲಿಂಗ ಇದೆಯಲ್ಲ, ಆ ಲಿಂಗದ ಅನುಭವದ ವ್ಯವಸ್ಥೆ ಒಳಗಡೆ ಕ್ರಾಂತಿ ಆಯಿತು ಅನ್ನತಕ್ಕಂಥದ್ದನ್ನು ಇತಿಹಾಸದಲ್ಲಿ ಕಂಡುಕೊಳ್ಳಬೇಕಾಗಿರ್ತದೆ. ಒಂದು ಕ್ರಾಂತಿಗೆ ಹಿನ್ನೆಲೆ ಇರ್ತದೆ, ಸುಮ್ಮನೆ ಕ್ರಾಂತಿ ಆಗೋದಿಲ್ಲ. ಬೆಳವಡಿ ಮಲ್ಲಮ್ಮ ಹೆಣ್ಣು ಮಕ್ಕಳ ಸೈನ್ಯವನ್ನ ಕಟ್ಟುದಳು. ಒಂದು ಕಡೆ ರಾಣಿ ಅಬ್ಬಕ್ಕವನ್ನ ನೋಡ್ತೇವೆ ನಾವು, ಇನ್ನೊಂದು ಕಡೆ ಕೆಳದಿಯ ಚೆನ್ನಮ್ಮನನ್ನ ನೋಡ್ತೇವೆ ನಾವು ಇತಿಹಾಸದೊಳಗಡೆ. ಒಂದು ಕಡೆ ಕೆಳದಿಯ ಚೆನ್ನಮ್ಮನ ನೋಡ್ತೇವೆ, ಇನ್ನೊಂದು ಕಡೆ ಕಿತ್ತೂರು ಚೆನ್ನಮ್ಮನ ನೋಡ್ತೇವೆ, ಇನ್ನೊಂದು ಕಡೆ ಬೆಳವಡಿ ಚೆನ್ನಮ್ಮನನ್ನು ನೋಡ್ತೇವೆ. ಎಂತದ್ರಿ ಇತಿಹಾಸವನ್ನು ಓದ್ತಾ ಹೋದ್ರೆ ಬಹಳ ಇದೆ, ಹೇಳುವ ಸಮಯ ಅಲ್ಲ. ಇಡೀ ಹಿಂದೂ ರಾಷ್ಟ್ರವನ್ನ ಕಟ್ಟಬೇಕು ಅನ್ನತಕ್ಕಂಥ ವ್ಯವಸ್ಥೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಶಿವಾಜಿಗೆ ಆಶ್ರಯವನ್ನು ಕೊಟ್ಟು ಅವರ ಮಕ್ಕಳಿಗೆ ಜೀವನವನ್ನು ಕೊಟ್ಟಂತ ಸ್ಥಳ ಯಾವ್ದಾರಿದ್ರೆ ಅದು ಕಿತ್ತೂರಿನ ಬೆಳವಡಿ ಮತ್ತು ಚೆನ್ನಮ್ಮನ ಕ್ಷೇತ್ರ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗ್ತದೆ. ಯಾವತ್ತು ಮನುಷ್ಯನಿಗೆ ಇತಿಹಾಸದ ಪ್ರಜ್ಞೆ ಇರಬೇಕು. ಬಹಳ ಜನ ಅಭಿಮಾನದಿಂದ ಮಾತನಾಡ್ತಾರೆ, ಅಭಿಮಾನದಿಂದ ಮಾತನಾಡಬಾರ್ದು, ಅನುಭವದಿಂದ ಮಾತನಾಡ. ಅಭಿಮಾನದಿಂದ ಮಾತನಾಡೋದಿಲ್ಲ, ಅನುಭವದಿಂದ ಮಾತನಾಡಬೇಕಾಗ್ತದೆ. ಹಾಗಾಗಿ ಈ ಇತಿಹಾಸದ ಪ್ರಜ್ಞೆಯನ್ನು ಹುಡುಕಿಕೊಂಡು ಹೋದ್ರೆ ಬಹಳ ದೊಡ್ಡ ಇತಿಹಾಸ ಇದಕ್ಕೆ. ಆ ಹೆಣ್ಣು ಮಕ್ಕಳು ಹೊರಗಡೆ ಬಂದು ಯುದ್ಧವನ್ನು ಮಾಡಬೇಕಾದ್ರೆ ಧೈರ್ಯ ಯಾವುದು? ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಈ ಶಬ್ದ ಇದೆಯಲ್ಲ, ಇದನ್ನು ಕೊಟ್ಟವರು ಬಸವಣ್ಣ. ಆ ಹೆಣ್ಣು ಮಕ್ಕಳನ್ನ ಹೊರಗಡೆ ತಂದವರು ಬಸವಣ್ಣ. ಅದಕ್ಕಾಗಿ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ತಲ್ಲ, ಅದು ನಿಜವಾದಂತ ಧನ್ಯತೆಯ ಕೆಲಸ. ಜೋರಾದ ಚಪ್ಪಾಳೆಯನ್ನು ತಟ್ಟೋದರೊಂದಿಗೆ ಆ ಸಾಂಸ್ಕೃತಿಕ ನಾಯಕದ ಕೊಡುಗೆಯನ್ನು ನಾವು ಸ್ಮರಿಸಬೇಕನ್ನತಕ್ಕಂಥ ಮಾತಿನೊಂದಿಗೆ ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೀತದೆ. ನಾನು ಬಾಬಾ ಸಾಹೇಬ್ ನಮ್ಮ MLA ಅವರಲ್ಲಿ, ನಮ್ಮ ಸತೀಶಣ್ಣ ಅವರಲ್ಲಿ ವಿನಂತಿಸ್ಕೊಳ್ತೇನೆ, ಗ್ರಾಮೀಣ ಹೆಣ್ಣು ಮಕ್ಕಳ ಇಂಜಿನಿಯರಿಂಗ್ ಕಾಲೇಜು ತರಬೇಕು ಈ ಭಾಗಕ್ಕೆ ಅನ್ನತಕ್ಕಂಥದ್ದು ನನ್ನ ಬಹಳ ದಿನದ ಬಯಕೆ ಇದೆ. ಗ್ರಾಮೀಣ ಹೆಣ್ಣು ಮಕ್ಕಳಿಗಾಗಿ ಒಂದು ಇಂಜಿನಿಯರ್ ಕಾಲೇಜು ತರಬೇಕು. ಗ್ರಾಮೀಣ ಮಕ್ಕಳ ಹೆಣ್ಣು ಮಕ್ಕಳಿಗಾಗಿ ಚೆನ್ನಮ್ಮನ ಹೆಸರಿನಲ್ಲಿ ಈ ಭಾಗದಲ್ಲಿ ನಾವು ಇಂಜಿನಿಯರಿಂಗ್ ಕಾಲೇಜು ತರಬೇಕು, ಮೆಡಿಕಲ್ ಕಾಲೇಜುಗಳನ್ನು ತರಬೇಕು ಸರ್ಕಾರದ ವತಿಯಿಂದ. ಆ ಚೆನ್ನಮ್ಮನ ಹೆಸರಿನೊಳಗಡೆ ಅಂತ ಕೆಲಸ ಕಾರ್ಯಗಳಾದಾಗ, ಶಿಕ್ಷಣ ಬಂದಾಗ ಮನುಷ್ಯನ ಬದುಕು ಬದಲಾವಣೆ ಆಗ್ತದೆ. ಶಿಕ್ಷಣದಿಂದಲೇ ಮನುಷ್ಯ ಉತ್ಪತ್ತಿಯನ್ನ ನೋಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನತಕ್ಕಂಥದ್ದನ್ನ ಕಾಣಬೇಕು. ಆ ದೃಷ್ಟಿಕೋನದಲ್ಲಿ ಈ ಕೆಲಸ ಕಾರ್ಯಗಳಾಗ್ತದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ನಾನು ಕರ್ನಾಟಕ ಸರ್ಕಾರದಲ್ಲಿ ಮತ್ತೊಂದೊಮ್ಮೆ ವಿನಂತಿಸ್ಕೊಳ್ತೇನೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಲ್ಲಿ ವಿನಂತಿಸ್ಕೊಳ್ತೇನೆ, ಬಸವಣ್ಣನವರನ್ನ ನೀವು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಿದ ಮೇಲೆ ಕರ್ನಾಟಕದಲ್ಲಿ ನಡೆಯುವಂತ ಎಲ್ಲ ಸಾಂಸ್ಕೃತಿಕ ಉತ್ಸವದಲ್ಲಿ ಬಸವಣ್ಣನವರ ಭಾವಚಿತ್ರ ಇರಬೇಕು ಅನ್ನತಕ್ಕಂಥದನ್ನ ಪ್ರತಿ ರೂಪದಲ್ಲಿ ತರಲಿಕ್ಕೆ ಕೆಲಸ ಕಾರ್ಯಗಳಾಗಬೇಕು ಅನ್ನತಕ್ಕಂಥದ್ದನ್ನ ನಾನು ವಿನಂತಿಸ್ಕೊಳ್ತೇನೆ. ಸಾಂಸ್ಕೃತಿಕ ನಾಯಕ ಅಂದ ಮೇಲೆ ಬಸವಣ್ಣನವರ ಭಾವಚಿತ್ರವನ್ನ ಇರಲೇಬೇಕು ಅನ್ನತಕ್ಕಂಥದನ್ನ ಸರ್ಕಾರ ತಕ್ಷಣ ಅದನ್ನು ಜಾರಿಗೆ ತರುವಂತ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ಅವರ ಗಮನಕ್ಕೆ ತರ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ, ನಮ್ಮ ಜಿಲ್ಲೆಯ ಒಳಗಡೆ ಇಬ್ಬರು ಬಹಳ ಅತಿ ಅದ್ಭುತವಾದ ವ್ಯಕ್ತಿಗಳು, ಒಬ್ಬರು DC ಅನ್ನೊಬ್ಬರು SP, ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಹೋದ ವರ್ಷದಿಂದ ನೋಡ್ತಾ ಇದ್ದಾನೆ, ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಂತಹ ಅಧಿಕಾರಿ ವರ್ಗದವರಿಗೂ, ರಾಜಕೀಯ ನೇತಾರರಿಗೂ, ಪರಮ ಪೂಜ್ಯರಿಗೂ, ಮಾಧ್ಯಮದವರಿಗೂ ಮತ್ತು ಎಲ್ಲಾ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಕ್ಕಂಥ ನಮ್ಮ ಭಾಗದ ಶಾಸಕರಿಗೂ ಹಾಗೂ ನನ್ನಲ್ಲಿ ಒಂದು ವಿನಂತಿ ಏನು ಅಂತಂದ್ರೆ, ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಮ್ಮ ಜನರಿಗೆ, ಈ ನಾಡಿನಲ್ಲಿ ಇರ್ತಕ್ಕಂಥವರಿಗೂ ಅವಕಾಶವನ್ನು ಕೊಡಬೇಕು. ಬೇರೆ ರಾಜ್ಯದಲ್ಲಿ ಇರ್ತಕ್ಕಂಥ ಸಾಂಸ್ಕೃತಿಕ ಪರಂಪರೆಯನ್ನು ನಮ್ಮ ಜನರಿಗೆ ಪರಿಚಯಿಸುವ ಕೆಲಸ ಕಾರ್ಯಗಳಾಗಬೇಕು. ಸಾಂಸ್ಕೃತಿಕ ಅಂದ್ರೆ ಏನು ಅನ್ನೋದು ಗೊತ್ತಾಗಬೇಕಾಗ್ತದೆ ನಮಗೆ. ಆ ವ್ಯವಸ್ಥೆಯನ್ನು ನಾವು ಒಳಗೊಳ್ಳಿಲ್ಲ ಅಂತಂದ್ರೆ ನಮ್ಮ ಸಂಸ್ಕೃತಿ ಕೇವಲ ಒಂದು ಸೀಮಿತವಾದಂತ ಮನೋಭಾವನೆಗೆ ನಿಂತುಕೊಳ್ತದೆ. ಅದನ್ನು ಮೀರಿರ್ತಕ್ಕಂಥದ್ದು ಬಸವಣ್ಣನವರ ಸಂಸ್ಕೃತಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಹೋಗಿತ್ತು, ಆಫ್ಘಾನಿಸ್ತಾನದವರೆಗೆ ಹೋಗಿತ್ತು, ಒಡಿಶಾದವರೆಗೆ ಹೋಗಿತ್ತು. ಅದಕ್ಕಾಗಿ ಬಸವಣ್ಣ ಸಾಂಸ್ಕೃತಿಕ ನಾಯಕ. ಆಫ್ಘಾನಿಸ್ತಾನದಿಂದ ಮರಳು ಶಂಕರದೇವ ಬರುವುದರ ಜೊತೆಗೆ ಆ ಸಾಂಸ್ಕೃತಿಕ ಪರಂಪರೆಯನ್ನು ಎತ್ತಿ ಹಿಡಿತಾರಲ್ಲ, ಆ ಎತ್ತಿ ಹಿಡಿಯುವ ಪರಂಪರೆ ಉಳಿಬೇಕಾಗಿರ್ತಕ್ಕಂಥದ್ದು ನಾವು ಕಾಣಬೇಕಾಗಿದೆ ಅನ್ನತಕ್ಕಂಥ ಮಾತನ್ನ ಮತ್ತೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ತರ್ತಾ, ತಾವೆಲ್ಲರೂ ಸಹ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ, ನಮ್ಮ ಚನ್ನರಾಜ ಹಟ್ಟಿಹೊಳಿಯವರು ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿದ್ದಾರೆ. ಈ ಭಾಗದ ರೈತರಿಗೆ ಒಂದು ಜೀವನಾಡಿಯಾಗಿ ಕೆಲಸಗಳನ್ನು ಮಾಡಬೇಕು, ಆ ಫ್ಯಾಕ್ಟರಿಯನ್ನು ಉಳಿಸಬೇಕು, ನಮ್ಮ ರೈತರು ಬದುಕಬೇಕನ್ನತಕ್ಕಂಥದನ್ನ ನಾವು ಈ ವೇದಿಕೆಯಲ್ಲಿ ಹೇಳೋದರ ಮುಖಾಂತರ ಅವರಿಗೆ ಹೆಚ್ಚಿನ ಜವಾಬ್ದಾರಿ ಇದೆ ಅಂತ ನಾನು ತಿಳಿದುಕೊಂಡಿದ್ದೇನೆ. ಆ ಕೆಲಸ ಕಾರ್ಯಗಳನ್ನು ಮುಂದುವರಿಸಬೇಕು, ರೈತರಿಗೆ ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯ ಮಾಡಬೇಕು. ರೈತರು ಬೆಳೆದ್ರನೆ, ರೈತರು ಉಳಿದ್ರೇನೆ ನಮ್ಮ ರಾಜ್ಯ ಉಳಿತದೆ, ನಾವು ಉಳಿತೇವೆ. ರೈತರಿಗೆ ಒಳ್ಳೆ ರೀತಿಯ ಒಂದು ರೀತಿಯ ವ್ಯವಸ್ಥೆಯನ್ನು ಕಾಪಾಡಿಕೊಂಡು ಹೋಗಬೇಕನ್ನತಕ್ಕಂಥ ಮಾತನ್ನು ಹೇಳ್ತಾ, ಯಾಕಂದ್ರೆ ಕೊನೆಯ ವಚನ ಹೇಳಿ ಮುಗಿಸ್ತೇನೆ. ಯಾಕೆಂದ್ರೆ ರೈತರು ದೊಡ್ಡವರು, ಸ್ವಾಮಿಗಳಿಗಿಂತ ರೈತರು ದೊಡ್ಡವರು, ರಾಜಕಾರಣಿಗಳಿಗಿಂತ ರೈತರು ದೊಡ್ಡವರು. ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಆತನ ತನುಶುದ್ಧ, ಆತನ ಮನಶುದ್ಧ, ಆತನ ಭಾವಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ ಅನ್ನತಕ್ಕಂಥದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿ, ಅದಕ್ಕಾಗಿ ರೈತರನ್ನು ಉಳಿಸುವ ಕಾರ್ಯ ಆಗಬೇಕನ್ನತಕ್ಕಂಥ ಮಾತಿನೊಂದಿಗೆ ನಮಗೆ ವಿಶ್ವಾಸ ಇದೆ. ಚನ್ನರಾಜ್ ಹಟ್ಟಿಹೊಳಿಯವರು ಬಹಳ ಒಳ್ಳೆ ಕೆಲಸ ಕಾರ್ಯಕ್ರಮವನ್ನು ಮಾಡ್ತಾರೆ ಅನ್ನತಕ್ಕಂಥ ವಿಶ್ವಾಸ ಇದೆ ಅನ್ನತಕ್ಕಂಥ ಮಾತಿನೊಂದಿಗೆ ಆ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯನ್ನು ಉಳಿಸೋದ್ರೊಂದಿಗೆ, ಈ ಭಾಗದ ರೈತರನ್ನು ಉಳಿಸೋದ್ರೊಂದಿಗೆ ನಿಮ್ಮ ಕೆಲಸ ಕಾರ್ಯಗಳಾಗಲಿ ಅನ್ನತಕ್ಕಂಥ ಮಾತನ್ನು ಹೇಳಿ, ಸತೀಶ್ ಜಾರಕಿಹೊಳಿ ಅವರ ಸೇವೆ ಮೌನದ ಸೇವೆ, ಒಳ್ಳೆಯ ಮುತ್ಸದ್ದಿ, ಒಳ್ಳೆಯ ರಾಜಕಾರಣಿಗಳು, ಮುಂದಿನ ರಾಜ್ಯದ ಭವಿಷ್ಯಗಳೆಲ್ಲವೂ ಸಹ ಅವರ ಕಣ್ಮುಂದೆ ನೆಲೆಯಲಿ ಅನ್ನತಕ್ಕಂಥ ಮಾತಿನೊಂದಿಗೆ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ.
ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ.